ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ವಾರ್ಡ್ ಸಮಿತಿ ರಚನೆಗೆ ಜನಸ್ಪಂದನದಲ್ಲಿಯೂ ಮನವಿ ಸಲ್ಲಿಸಲಾಗಿದೆ ಎಂದು ವಾರ್ಡ್ ಸಮಿತಿ ಬಳಗದ ಸದಸ್ಯ ಡಾಕ್ಟರ್ ಸುಭಾಷ್ ಬಬ್ರುವಾಡ ಹೇಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ವಾರ್ಡ್ ಸಮಿತಿ ರಚನೆಗೆ ಸಾಕಷ್ಟು ದಿನಗಳ ಹೋರಾಟ ನಡೆದಿದೆ. ಇದರ ಜೊತೆಗೆ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸಹ ಮನವಿ ಸಲ್ಲಿಸಲಾಗಿದೆ. ಆದರೆ ಇದುವರೆಗೆ ಯಾವುದೇ ರೀತಿಯ ಕ್ರಮವನ್ನು ಮಹಾನಗರ ಪಾಲಿಕೆ ಆಯುಕ್ತರಾಗಲಿ ಅಲ್ಲಿಯ ಆಡಳಿತ ಮಂಡಳಿ ತೆಗೆದುಕೊಳ್ಳುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ಒಬ್ಬರಂತೆ ವಾರ್ಡ್ ಸಮಿತಿಯ ಸದಸ್ಯ. ನಾನು ಸುಮಾರು ಎರಡೂವರೆ ವರ್ಷಗಳ ಹಿಂದೆ ಆ, ವಾರ್ಡ್ ಸಮಿತಿ ಸಲುವಾಗಿ ಅಪ್ಲಿಕೇಶನ್ ಹಾಕಿದ್ದೇನೆ. ಈಗ ಒಂದು ವರ್ಷದಿಂದ ಸಹಿತ ಎರಡನೇ ಸಲ ಅಪ್ಲಿಕೇಶನ್ ಹಾಕಿದ್ದೇನೆ. ಸುಮಾರು ಒಂದು ಸಾವಿರದ ಆ, ಅರವತ್ತು ಅಪ್ಲಿಕೇಶನ್ ಬಂದಿವೆ ಎಂಬತ್ತೆರಡು ವಾರ್ಡ್ ಸಲುವಾಗಿ. ಈ ಬಂದಿರುವಂಥ ವಾರ್ಡ್ಗಳಿಗೆ ಬಂದಿರುವಂಥ ಅಪ್ಲಿಕೇಶನ್ ಸ್ಕ್ರೂಟ್ನಿ ಮಾಡಿ ವಾರ್ಡ್ ಸಮಿತಿ ರಚನೆ ಮಾಡಲಿಕ್ಕೆ ಈಗಾಗಲೇ ನಿರ್ದೇಶನ ಇದ್ರೂ ಸಹಿತ ಜನರ ಬಾಡಿಯಲ್ಲಿ ಇದನ್ನು ಕಮಿಷನರ್ ಇನ್ನೂ ಇಂಪ್ಲಿಮೆಂಟೇಷನ್ ಮಾಡಿಲ್ಲ. ಈಗಾಗಲೇ ಜನಸ್ಪಂದನದಲ್ಲಿ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಸಂತೋಷ್ ಲಾಡ್ ಅವರಿಗೆ ಮತ್ತು ಎಲ್ಲ ಜನಪ್ರತಿನಿಧಿಗಳು ಮತ್ತು ಎಂ ಪಿ ಅವರಿಂದ ಲೆಟರ್ ಕೊಟ್ಟರು ಸಹಿತ ಯಾವುದೂ ಇಂಪ್ಲಿಮೆಂಟೇಷನ್ ಮಾಡದೆ ವಿಳಂಬ ನೀತಿ ಅನಿಸ್ತಾ ಇರೋದ್ರಿಂದ ನಮ್ಮ ನಾಗರಿಕರಿಗೆ ಸಂವಿಧಾನಾತ್ಮಕವಾಗಿ ಏನು ವಾರ್ಡ್ ಸಮಿತಿ ಆಗಬೇಕಾಗಿತ್ತು, ಅದು ನಮ್ಮಿಂದ ವಂಚಿತವಾಗಿರೋದ್ರಿಂದ ನಮ್ಮದು ಒಂದೇ ಬೇಡಿಕೆ ಅಂತಂದರೆ, ವಾರ್ಡ್ ಸಮಿತಿಯನ್ನೇ ಯಾವಾಗ ರಚನೆ ಮಾಡ್ತಾರೆ ಅಂತ ಲಿಖಿತವಾಗಿ ಕಮಿಷನರು ನಮಗೆ ಆ, ಲಿಖಿತವಾಗಿ ಕೊಡುವವರೆಗೂ ಸಹಿತ ನಾವು ಏನು ಅಹೋರಾತ್ರಿಯನ್ನು ಆ, ಧರಣಿ ಮಾಡ್ತಾ ಇದ್ದೇವೆ. ಇದು ನಾವು ಹಿಂದೆ ತಗೊಳ್ಳೋದಿಲ್ಲ. ನಾಳೆನೂ ಸಹಿತ ನಮ್ಮ ಧರಣಿ ಮುಂದುವರ್ತದೆ. ಬಹುಶಃ ನಾಡ್ದುವರೆಗೂ ಸಹಿತ ಏನೂ ಆಶ್ವಾಸನೆ ಬರಲಿಲ್ಲ ಅಂದ್ರೆ ನಾವು ಅನ್ನ ಸತ್ಯಾಗ್ರಹವನ್ನು ಇಲ್ಲೇ ಪ್ರಾರಂಭ ಮಾಡ್ತೇವೆ ಅಂತ ಹೇಳಿ ಈ ಮೂಲಕ ಇದೆ. ನಮ್ಮ ಹೋರಾಟಕ್ಕೆ ಜಯ ಸಿಗಲೇಬೇಕು. ವಾರ್ಡ್ ಸಮಿತಿ ಶೀಘ್ರದಲ್ಲಿ ರಚನೆ ಆಗಲೇಬೇಕು. ಇದು ನಮ್ಮ ಸಿಂಪಲ್ ಬೇಡಿಕೆ. ನಾನು ಇದನ್ನ ಮತ್ತೊಮ್ಮೆ ಕಳಕಳಿಯಿಂದ ಕಮಿಷನರಿಗೆ ಕೇಳ್ತಾ ಇದ್ದೇನೆ.